ಇವತ್ತು ಸಾಕಷ್ಟು ಸುದ್ದಿಗಳು ಸದ್ದು ಮಾಡ್ತಾ ಇದ್ದಾವೆ, ಗಮನವನ್ನು ಸೆಳೀತಾ ಇದ್ದಾವೆ. ಅದರಲ್ಲೂ ಟಾಪ್ 1 ಸುದ್ದಿ, ಸುದ್ದಿ ನಂಬರ್ 1 ಅಂತ ಹೇಳಿದ್ರೆ, ಕರಾವಳಿಯಲ್ಲಿ ಮತ್ತೆ ರಕ್ತ ದೋಕುಳಿ ನೆತ್ತರ ಹರಿದು ಬಿಟ್ಟಿದೆ. ನೋಡಿ, ಇಲ್ಲೇನೇ ಒಂದು ಕೊಲೆ ಆಗಲಿ ಅದರ ಹಿಂದೆ ಈ ಕೋಮು ಸಂಘರ್ಷ ಅಥವಾ ಧರ್ಮದ ಆಯಾಮವನ್ನು ಆ ಕ್ಷಣನ ಕಟ್ಟಲಾಗುತ್ತೆ. ಈಗ Abdul raheem ಹತ್ಯೆ ಆಗಿದೆ ಅಲ್ವಾ, ಅದಕ್ಕೂ ಕೂಡ ತಳಕು ಹಾಕೊಳ್ತಿದ್ದಾವೆ ಕೆಲವೊಂದಿಷ್ಟು ಘಟನೆಗಳು. ಪ್ರತೀಕಾರದ ಹತ್ಯೆ ಕರಾವಳಿ ಭಾಗದಲ್ಲಿ ಹೇಗಿದೆ ಅಂತ ಹೇಳಿದ್ರೆ ಒಂದು ಕರಾಳ ಇತಿಹಾಸ ಇದೆ, ರಕ್ತ ಸಿಕ್ತ ಅಧ್ಯಾಯ ಇದೆ ಅದಕ್ಕೆ. 2016-17ರಿಂದ ನಾವು ನೋಡೋದಾದ್ರೆ ಅಲ್ಲಿ ಅಶ್ರಫ್ ಕಲಾಯಿ ಅಂತ ಒಬ್ಬ ಮುಸ್ಲಿಂ ಯುವಕನ ವ್ಯಕ್ತಿಯ ಹತ್ಯೆ ಆಗುತ್ತೆ. ಅದಾದ ಮೇಲೆ ಶರತ್ ಮಡಿವಾಳು, ಅದಾದ ಮೇಲೆ ಹೀಗೆ ಸಾಲು ಸಾಲು ಒಂದು ಹಿಂದೂ, ಒಂದು ಮುಸ್ಲಿಂ, ಒಂದು ಮುಸ್ಲಿಂ, ಈ ರೀತಿ ಅದಕ್ಕೆ ಪ್ರತೀಕಾರದ ಸೇಡು ಶುರುವಾಗ್ತಾ ಹೋಯಿತು. ಇಲ್ಲಿವರೆಗೂ ಬಂದು ನಿಂತಿದೆ ಅನ್ನುವಂತಹ ವಿಚಾರಗಳನ್ನು ಕೇಳ್ತಾ ಇದ್ದೀವಿ. ನೋಡೋಣ ಇದು ಮುಂದೆ ಎಲ್ಲಿಗೆ ಹೋಗುತ್ತೆ ಅಂತ. ಸುದ್ದಿ ನಂಬರ್ 2, ಬಿಜೆಪಿಯಲ್ಲಿ ಇಬ್ಬರು ಶಾಸಕರಿಗೆ ಗೇಟ್ ಪಾಸ್ ಅನ್ನ ಕೊಡಲಾಯಿತು, ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡಿದ್ದಾರೆ ಅಂತ ಹೇಳಿ. ಈಗ ಉಚ್ಚಾಟನೆ ಅನಿವಾರ್ಯ ಅನ್ನೋದನ್ನ ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಹೇಳಿದ್ದಾರೆ. ಅವರೇ ಹೇಳಿದ್ದಾರೆ. ಈಗ ಪ್ರೆಸ್ ಮೀಟನ್ನು ಮಾಡಿ ಅವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರು, ಅವ್ರಿಗೆ ಅವಕಾಶವನ್ನು ಕೊಟ್ವಿ, ಆದರೆ ನಮ್ಮ ಮಾತನ್ನ ಕೇಳಿಲ್ಲ. ಇದು ಈಗ ತೆಗೆದುಕೊಂಡಂಥ ನಿರ್ಧಾರ ಅಲ್ಲ, ಈ ಹಿಂದೆನೇ ತೆಗೆದುಕೊಂಡಂಥ ನಿರ್ಧಾರ. ಹಾಗಾಗಿನೇ ಅನಿವಾರ್ಯ ಇತ್ತು, ಅವ್ರನ್ನ ಪಕ್ಷದಿಂದ ಆಚೆ ಕಳಿಸಲೇಬೇಕಾಯಿತು ಅಂತ ಅವ್ರು ಹೇಳಿದ್ದಾರೆ. ಅಂದರೆ ಸಮರ್ಥನೆಯನ್ನು ಮಾಡಿಕೊಂಡಿದ್ದಾರೆ ಇದಕ್ಕೆ. ಹಾಗಾಗಿನೇ ಆ ವಿಚಾರ ಕೂಡ ಬಿಜೆಪಿಯಲ್ಲಿ ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಸುದ್ದಿ ನಂಬರ್ 3 ನೋಡಿ, ಈಗ ಬೆಂಗಳೂರಿನಲ್ಲಿ 4 ವರ್ಷದ ಹಿಂದೆ ಟೋಯಿಂಗನ್ನು ಬಂದ್ ಮಾಡಿದ್ರು. ಸಾರ್ವಜನಿಕರಿಂದ ಬಹಳಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. ಯದ್ವಾ ತದ್ವಾ ಫೈನ್ ಹಾಕ್ತಾರೆ, ಮತ್ತೆ ಡ್ಯಾಮೇಜ್ ಮಾಡ್ತಾರೆ ಗಾಡಿಗಳಿಗೆ, ಸರಿಯಾಗಿ ನಡ್ಕೊಳ್ಳೋದಿಲ್ಲ ಟ್ರಾಫಿಕ್ ಪೊಲೀಸರು ಮತ್ತು ಸಿಬ್ಬಂದಿ ಅಂತ ಆರೋಪಗಳಿತ್ತು. ಹಾಗಾಗಿ ಬಂದ್ ಮಾಡಿದ್ರು. ಈಗ ಮತ್ತೆ ಶುರು ಮಾಡ್ತಾ ಇದ್ದಾರೆ ಈ ಟೋಯಿಂಗನ್ನು. ಅದ್ರ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಏನು ಅದರ ರೂಪುರೇಷೆಗಳು, ಪ್ಲಾನಿಂಗ್ ಎಲ್ಲ ರೆಡಿ ಆಗ್ತಾ ಇದೆ. ಕಮಿಷನರ್ ಕೂಡ ಇದ್ರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಬಾರಿ ಟೋಯಿಂಗ್ ಏನು ಬದಲಾವಣೆ ಮಾಡಲಾಗುತ್ತೆ ಅನ್ನೋದು ಕೂಡ ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಸುದ್ದಿ ನಂಬರ್ 4, ಕೋವಿಡ್ ಮಾರ್ಗಸೂಚಿ ರಿಲೀಸ್ ಆಗಿದೆ. ನೋಡಿ, ಈಗಾಗಲೇ ಕರ್ನಾಟಕದಲ್ಲೂ ಕೂಡ ಕೊರೋನಾ ರಣಕೇಕೆಯನ್ನು ಹಾಕ್ತಾ ಇದೆ. ಅದರ ಜೊತೆಗೆ ಈ ಮಹಾಮಾರಿ ಇದೆಯಲ್ವಾ, ಕರ್ನಾಟಕದಲ್ಲಿ ಬೆಂಗಳೂರಲ್ಲಂತೂ ಕೂಡ ಸಾಕಷ್ಟು ರೀತಿಯ ತೊಂದರೆಗಳನ್ನು ಉಂಟು ಮಾಡ್ತಾ ಇದೆ. ಹಾಗಾಗಿನೇ ಈಗ ಒಂದೊಂದೇ ಒಂದೊಂದೇ ಗೈಡ್ಲೈನ್ಸ್ಗಳು ರಿಲೀಸ್ ಆಗ್ತಾ ಇದ್ದಾವೆ ಸಾರ್ವಜನಿಕರ ಹಿತದೃಷ್ಟಿಯಿಂದ. ಸುದ್ದಿ ನಂಬರ್ 5 ನೋಡಿ, ಗ್ರಾಮವನ್ನ ತ್ಯಾಗ ಮಾಡಿದಂಥವ್ರು ಇವರೆಲ್ಲರೂ ಕೂಡ, ಆದರೆ ಈಗ ಗೋಳಾಡ್ತಾ ಇದ್ದಾರೆ, ಪರಿಹಾರ ಸಿಗದೆ. ಅವತ್ತು ಅಣೆಕಟ್ಟಾಗಬೇಕು ಅಂತ ಹೇಳಿ ತಮ್ಮ ಊರನ್ನು ಬಿಟ್ಟು ಹೋದ್ರು, ತಮ್ಮ ಮನೆ ಬಿಟ್ಟು ಹೋದ್ರು. ಆದರೆ ಅವರಿಗೆ ವಸತಿ ಕಲ್ಪಿಸಿಕೊಡ್ತೀವಿ ಅಂತ ಹೇಳಿದವರು ದುಡ್ಡು ಹೊಡೆದು ಅವ್ರ ಹೊಟ್ಟೆ ಮೇಲೆ ಹೊಡೆದಿದ್ದಾರೆ. ಹಾಗಾಗಿ ಈಗ ಅವ್ರಿಗೆ ನ್ಯಾಯ ಕೊಡಿಸುವಂಥ ಒಂದು ಪ್ರಯತ್ನ ಆಗಬೇಕಾಗಿದೆ. ಸುದ್ದಿ ನಂಬರ್ 6, ಶಿವಮೊಗ್ಗದಲ್ಲಿ ಹರ್ಷ ಕೊಲೆ ಆಯಿತು, ಹಿಂದೂ ಕಾರ್ಯಕರ್ತಂದು. ಆ ಕೊಲೆಯ ಆರೋಪಿಗಳಿದಾರಲ್ವಾ, ಅವ್ರೀಗ ಕಿರಿಕ್ ಮಾಡ್ತಿದ್ದಾರೆ ಜೈಲಲ್ಲಿ. ನಮ್ಗೆ ಅದು ಕೊಡಿ, ಇದು ಕೊಡಿ, ಬಿರಿಯಾನಿ ಕೊಡಿ, ತವಾ ಫ್ರೈ ಕೊಡಿ, ಫಿಶ್ ಫ್ರೈ ಬೇಕು ನಮಗೆ, ಮಟನ್ ಬೋಟಿ ಬೇಕು ಅಂತ ಕೇಳ್ತಿದ್ದಾರಂತೆ. ಹಾಗಾಗಿನೇ ಈಗ ಅವರಿಗೂ ಕೂಡ ಜೈಲಾಧಿಕಾರಿಗಳು ಚಳಿಯನ್ನ ಬಿಡಿಸಿದ್ದಾರೆ. ಹಾಗಾದ್ರೆ ಮೊದಲ ಸುದ್ದಿ ಅಂತ ಹೋಗೋಣ ನಾವು. ಕರಾವಳಿಯನ್ನೇ ಬೆಚ್ಚಿ ಬೀಳಿಸಿರುವಂತಹ ಸುದ್ದಿ ಇದು. ಸುಹಾಸ್ ಶೆಟ್ಟಿ ಕೊಲೆಯ ಬೆನ್ನಲ್ಲೇ ಮತ್ತೊಂದು ಭೀಕರ ಬರ್ಬರವಾದಂತಹ ಕೊಲೆಯಾಗ್ಬಿಟ್ಟಿದೆ. Abdul raheem ಹತ್ಯೆಗೆ ಕರಾವಳಿ ಕೊತ ಕೊತ ಅಂತ ಕುದೀತಾ ಇದೆ, ಉದ್ವಿಗ್ನಗೊಂಡಿದೆ. ಈಗ ಕಡಲ ತಡಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಘೋಷಿತ ಬಂದ್ನ ವಾತಾವರಣ. ಅಂಗಡಿ ಮುಂಗಟ್ಟುಗಳು ಬಹುತೇಕವಾಗಿ ಬಂದಾಗಿದ್ದಾವೆ. ಉದ್ರಿಕ್ತರಿಂದ ಸೂರತ್ಕಲ್ನಲ್ಲಿ ಬಸ್ಗೆ ಕಲ್ಲೇಟು ಬಿದ್ದಿದೆ. ಬಂಟ್ವಾಳದಲ್ಲಿ ಬಸ್ಗಳ ಸಂಚಾರಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಬಸ್ಸನ್ನ ಚೇಸ್ ಮಾಡಿ ವಾಪಸ್ ಕಳಿಸಿದ್ದಾರೆ ಉದ್ರಿಕ್ತರು. ಇನ್ನು ಬೈಕ್ ಶೋರೂಮ್ ಬಲವಂತವಾಗಿ ಬಂದ್ ಮಾಡಿಸುವಂತಹ ಪ್ರಯತ್ನ ಮಾಡಿದ್ದಾರೆ. ಕಾನೂನು ಸುವ್ಯವಸ್ಥೆ ಹಾಳಾಗಿ ಹೋಗ್ತಾ ಇದೆ. ಇನ್ನು ಬಂಟ್ವಾಳದಲ್ಲಿ ಬೈಕ್ ಶೋರೂಮ್ಗೆ ಕಲ್ಲೆಸೆದು ದಾಂಧಲೆ ಮಾಡಿದ್ದಾರೆ. ಫರಂಗಿಪೇಟೆಯಲ್ಲಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ್ದಾರೆ. ಅಬ್ದುಲ್ ಅಂತಿಮ ಯಾತ್ರೆ ವೇಳೆ ವ್ಯಾಪಕವಾದಂತಹ ಆಕ್ರೋಶ ಮುಸ್ಲಿಂ ಸಮುದಾಯದ ಜನರಿಂದ ವ್ಯಕ್ತವಾಗಿದೆ. ನೋಡ್ತಾ ಇದ್ದೀವಿ, ಬಸ್ಗೆ ಕಲ್ಲನ್ನು ಹೊಡೆದಿದ್ದಾರೆ ಆಕ್ರೋಶ ಭರಿತರಾಗಿ. ಆರೋಪಿಗಳನ್ನ ಕೂಡಲೇ ತಕ್ಕ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಒತ್ತಾಯಿಸಿದ್ದಾರೆ ಸರ್ಕಾರಕ್ಕೆ. ಪೊಲೀಸರ ವಿರುದ್ಧವೂ ಕೂಡ ಈ ಸಂದರ್ಭದಲ್ಲಿ ಹರಿಹಾಯ್ದಿದ್ದಾರೆ. ಇನ್ನು ಅಲ್ಲಿ ಕೆಲವೊಂದಿಷ್ಟು ಬಸ್ಗಳನ್ನು ಇವರೇ ಫಾಲೋ ಮಾಡ್ಕೊಂಡು ಹೋಗಿ ಅಡ್ಡ ಹಾಕಿ ನಿಲ್ಲಿಸಿದ್ದಾರೆ. ಮತ್ತೆ ಪ್ರಯಾಣಿಕರಿಗೆ ಬೇರೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಯಿತು. ನೋಡಿ, ಬೈಕ್ ಶೋರೂಮ್ಗೆ ಕಲ್ಲು ಹೊಡೆಯುವಂಥ CCTV ದೃಶ್ಯ ಇದು. ಪೊಲೀಸರು ಮಧ್ಯಪ್ರವೇಶ ಮಾಡಿ ಪರಿಸ್ಥಿತಿಯನ್ನ ತಿಳಿಗೊಳಿಸುವಂತಹ ಪ್ರಯತ್ನಗಳನ್ನು ಮಾಡಿದ್ದಾರೆ. ಅಬ್ದುಲ್ ರೆಹಮಾನ್ ಕೊಲೆಯ ಆರೋಪಿಗಳ ಶಿಕ್ಷೆ ಕಠಿಣವಾಗಿರಬೇಕು ಅನ್ನುವಂಥ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ನೋಡಿ, ಇನ್ನು ಈ ಕೊಲೆಗಳೇನಾಗ್ತಾ ಇದೆ ಕರಾವಳಿಯಲ್ಲಿ, ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು, ಇದಕ್ಕೆ ಒಂದು ರಿವೆಂಜ್ ಅಂತ ಇದ್ದೇ ಇರುತ್ತೆ. ಬಹುಶಃ ನಾವು ಸ್ವಲ್ಪ ಹಿಂದಿನ ಕೊಲೆಗಳನ್ನ ನೋಡ್ತಾ ಹೋದ್ರೆ, ಅದರ ಹಿನ್ನೆಲೆ ನೋಡ್ತಾ ಇದ್ರೆ ಮತ್ತು ಆರೋಪಿಗಳು ನೋಡ್ತಾ ಹೋದ್ರೆ ಈ REVENGE WAR ಅನ್ನೋದು ಜಾಸ್ತಿ ಆಗ್ತಾ ಇದೆ. ಬಂಟ್ವಾಳದಲ್ಲಿ Abdul raheem ಹತ್ಯೆ ಹಿನ್ನೆಲೆಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ರಿವೆಂಜ್ ಗಲಾಟೆ ಶುರುವಾಗಿದೆ. ಈಗ ಮುಸ್ಲಿಂ ಸಮುದಾಯದ ಒಂದು ಬಲಿ ಆಯ್ತಾ, ಮತ್ತೊಂದು ಹಿಂದೂ ಬಲಿ ಆಗುತ್ತೆ. ಹಿಂದೂ ಬಲಿ ಆಯ್ತಾ, ಅದಾದ್ಮೇಲೆ ಒಂದು ಮುಸ್ಲಿಂ ಹೆಣ ಬೀಳು, ಹಿಂಗೆ ಒಂಥರ ಅವ್ರಿಗೆ ಫಿಕ್ಸ್ ಆಗಿಬಿಟ್ಟಿದ್ದಾರೆ ಅವರು. ರಿವೆಂಜ್ ಇದು, ರಕ್ತಕ್ಕೆ ರಕ್ತ, ಈ ರೀತಿ ಉತ್ತರ.
ಮೊನ್ನೆ ಹಂಗಾಯ್ತು ಸುಹಾಸ್ ಶೆಟ್ಟಿ ಆದ್ಮೇಲೆ ಎಂತಿಂಥ ಪೋಸ್ಟ್ಗಳು ಬಿಡಲ್ಲ ನಾವು ಅಂತ ಹೇಳಿ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು. ಈಗ ನೋಡಿ, Target Boy ಪೇಜ್ ಮೂಲಕ ಮತ್ತೆ ಟಾರ್ಗೆಟ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ ಪೇಜ್ ಮೂಲಕ ಬೆದರಿಕೆ ಹಾಕಿದ್ದಾರೆ. ಬಜರಂಗ ದಳದ ಮುಖಂಡ ಭರತ್ ಕುಮ್ಡೇಲ್ ಫೋಟೋ ಹಾಕಿ ಪೋಸ್ಟ್ ಅನ್ನು ಮಾಡಿದ್ದಾರೆ. ಅಶ್ರಫ್ ಕಲಾಯಿ ಹತ್ಯೆಯ ಪ್ರಮುಖ ಆರೋಪಿಯಾಗಿದ್ದಾನೆ ಈ ಭರತ್ ಕುಮ್ಡೇಲು. ಕೆಲ ತಿಂಗಳುಗಳಿಂದ ಭರತ್ ಕುಮ್ಡೇಲುಗೆ ನಿರಂತರವಾಗಿ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ. ನೋಡಿ, ಅಶ್ರಫ್ ಕಲಾಯಿ ಅವರ ಕೊಲೆಗೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿ ಇವನು ಭರತ್ ಕುಮ್ಡೇಲು. ಆತನ ಫೋಟೋವನ್ನು ಹಾಕಿ ರಿವೆಂಜನ್ನು ತೀರಿಸಿಕೊಳ್ತೇವೆ, ರಕ್ತಕ್ಕೆ ರಕ್ತ ಅನ್ನುವಂತಹ ಬೆದರಿಕೆಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ಗಳನ್ನು ಮಾಡ್ತಾ ಇದ್ದಾರೆ. ಬಂಟ್ವಾಳದಲ್ಲಿ ಅಬ್ದುಲ್ ರಹೀಂ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಕೊಲೆ ಹಿನ್ನೆಲೆ 15 ಮಂದಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮೊಹಮ್ಮದ್ ನಿಸಾರ್ ಎಂಬುವರ ದೂರಿನಡಿ ಎಫ್ಐಆರ್ ಮಾಡಲಾಗಿದೆ. ಏನಿವು ಮರಳು ಅನ್ಲೋಡ್ ಮಾಡ್ತಾ ಇದ್ರು ಕಲಂದರು ಮತ್ತೆ ರಹೀಮು. ಆ ಟೈಮ್ನಲ್ಲಿ ಆಗಂತುಕರು 15 ಜನ ಬಂದು ಅಟ್ಯಾಕ್ ಮಾಡಿದ್ದಾರೆ ಏಕಾಏಕಿ, ತಲ್ವಾರು ಜೊತೆಗೆ ಚೂರಿ ಮತ್ತೆ ರಾಡ್ಗಳಿಂದ ಅನ್ನುವಂಥ ಆರೋಪ. ಎಫ್ಐಆರ್ ಮಾಡಿದ್ದಾರೆ ಈಗ 15 ಜನರ ವಿರುದ್ಧ. ದೀಪಕ್ ಮತ್ತು ಸುಮಿತ್ ಸೇರಿ 15 ಜನರ ಮೇಲೆ ಆಗಿದೆ ಎಫ್ಐಆರ್. ಅಬ್ದುಲ್ ಪರಿಚಯಸ್ಥರಾಗಿದ್ದಾರೆ ಈ ದೀಪಕ್ ಮತ್ತು ಸುಮಿತ್ ಪರಿಚಯಸ್ಥರೇ ಅವರು. ಗಾಯಗೊಂಡ ಕಲಂದರ್ ಶಫಿ ಮಾಹಿತಿ ಅನ್ವಯ ಕೇಸ್ ಮಾಡಿದ್ದಾರೆ. ಬಂಟ್ವಾಳ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. BNS 103, 109, 1181, 1182, 190, 1911 ಹಾಗೆ 1912, 1913 ಅಡಿ ಪ್ರಕರಣ ದಾಖಲಾಗಿದೆ. ಈ ಸುಮಿತ್ ಮತ್ತು ದೀಪಕ್ ಇದ್ದಾರಲ್ವಾ, ಇವರಿಬ್ಬರು ಕೊಲೆಯ ಪ್ರಮುಖ ಆರೋಪಿಗಳು ಮತ್ತು ಅಬ್ದುಲ್ ರೆಹಮಾನ್ ಇದ್ದಾನಲ್ವಾ, ಕೊಲೆಯಾಗಿದ್ದಾನೆ, ಆತನಿಗೆ ಪರಿಚಯಸ್ಥರೇ ಆಗಿದ್ದಾರೆ ಇವರು. ಹಾಗಾಗಿನೇ ಇದರ ಹಿಂದೆ ಯಾರಿದ್ದಾರೆ? ಇದು ರಿವೆಂಜ್ ಕೊಲೆಯೋ? ಬಹುಶಃ ಅದೇ ಮಾದರಿಯಲ್ಲಿಯೇ ಕರಾವಳಿಯಲ್ಲಿ ಕೊಲೆಗಳು ಸಾಗಿ ಬಂದಿರೋದು. ನಾವು ಆ ಕರಾಳ ಅಧ್ಯಾಯಗಳನ್ನು ಓಪನ್ ಮಾಡಿ ನೋಡಿದಾಗ ಒಂದು ವರ್ಷನೋ ಅಥವಾ 1.5 ವರ್ಷನೋ 2 ವರ್ಷ ಆದಮೇಲೆ ಪ್ರತೀಕಾರದ ಕೊಲೆಗಳಾಗಿ ಬದಲಾಗ್ತಾ ಹೋಗ್ತಾ ಇದ್ದಾವೆ. ಹಾಗಾಗಿ ಈಗ 15 ಜನರ ಮೇಲೆ ಎಫ್ಐಆರ್ ಆಗಿದೆ. ಕೊಲೆಗೆ ನಿಖರ ಕಾರಣ ಇನ್ನೂ ಗೊತ್ತಾಗಬೇಕಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ ನೇರ ಸಂಪರ್ಕದಲ್ಲಿ. ಆದಿತ್ಯ, ಕರಾವಳಿ ಮತ್ತೆ ಕೊತ ಕೊತ ಕುದೀತಾ ಇದೆ, ಗಮನಿಸ್ತಾ ಇದ್ದೀವಿ. ಕರಾಳ ಇತಿಹಾಸವನ್ನ ನೋಡಿದ್ರೆ, ರಕ್ತ ಸಿಕ್ತ ಅಧ್ಯಾಯವನ್ನು ನೋಡಿದ್ರೆ 2016-17ರಿಂದ ಅಶ್ರಫ್ ಕಲಾಯಿ, ಶರತ್ ಮಡಿವಾಳ್, ದೀಪಕ್ ರಾವು, ಜೊತೆಗೆ ಬಶೀರು, ಈಗ ಅಬ್ದುಲ್ ರಹಿಮಾನ್ ಅಲ್ಲಿವರೆಗೂ ಬಂದು ನಿಂತಿದೆ. ಅಂದ್ರೆ ಇವೆಲ್ಲವೂ ಕೂಡ ದ್ವೇಷಕ್ಕೆ ದ್ವೇಷ, ರಕ್ತಕ್ಕೆ ರಕ್ತ, ರಿವೆಂಜ್ಗೋಸ್ಕರ ನಡೀತಾ ಇರುವಂತಹ ಕೊಲೆಗಳ ಈ ರೀತಿ ಪರಿಸ್ಥಿತಿಗಳು ಅಲ್ಲಿ ನಿರ್ಮಾಣ ಆಗ್ತಾ ಇದ್ರು ಕೂಡ ಕಾನೂನು ಸುವ್ಯವಸ್ಥೆ ಎಲ್ಲಿ ಹೋಗಿದೆ ಅನ್ನುವಂಥದ್ದು ಸಾರ್ವಜನಿಕರ ಪ್ರಶ್ನೆ ಆಗಿದೆ ಅಲ್ವಾ ಅಂತ.
ನಿಜಕ್ಕೂ ಕೂಡ ಪ್ರಭು, ಯಾಕಂದ್ರೆ ಸರಣಿ ಕೊಲೆಗಳು ಆಗ್ತಾ ಇದೆ, ಎಲ್ಲವೂ ಕೂಡ ಪ್ರತೀಕಾರದ ಹತ್ಯೆಗಳು, ಅದು ಕೂಡ ಕೋಮುದ್ವೇಷದ ಹತ್ಯೆಗಳು. ಈಗ ಅಬ್ದುಲ್ ರೆಹಮಾನ್ ಅನ್ನುವ ಯುವಕನ ಒಂದು ಹೆಣ ಬಿದ್ದಿದೆ. ಇನ್ನೆಷ್ಟು ರಕ್ತ ಬೇಕು ದಕ್ಷಿಣ ಕನ್ನಡ ಜಿಲ್ಲೆ ಶಾಂತಿಯಾಗೋದಕ್ಕೆ ಅನ್ನುವಂತಹ ರೀತಿಯ ಪ್ರಶ್ನೆಗಳು ಮೂಡಿದೆ. ಏನೋ ಒಂದು ಸಜ್ಜನರಿದ್ದಾರೆ, ಇವರು ಆಗ್ರಹಿಸ್ತಾ ಇದ್ದಾರೆ, ಇದಕ್ಕೊಂದು ತಾರ್ಕಿಕ ಕೊನೆ ಅನ್ನುವಂಥದ್ದು ಸಿಗಬೇಕು. ಅಮಾಯಕರು ರಸ್ತೆಗಿಳಿಯೋದಕ್ಕೂ ಕೂಡ ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹತ್ಯೆಗೆ ಹತ್ಯೆ, ರಕ್ತಕ್ಕೆ ರಕ್ತ, ಈ ಪ್ರತೀಕಾರದ ಹೇಳಿಕೆಗಳು, ದ್ವೇಷ ಭಾಷಣಗಳು ಸಾಮಾಜಿಕ ಜಾಲತಾಣದಲ್ಲಿ ಕೆಣಕುವಂಥದ್ದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟು ದಿನಗಳ ತನಕ ನಾವು ಇದನ್ನು ಸಹಿಸ್ಕೋಬೇಕು ಅನ್ನುವಂಥ ರೀತಿಯ ಒಂದು ಆಕ್ರೋಶಗಳು ಸದ್ಯ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗಿದೆ. ಈಗಾಗಲೇ ಅಬ್ದುಲ್ ರೆಹಮಾನ್ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಸುಮಾರು 15 ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಇಬ್ಬರು ಸ್ಥಳೀಯರಂತ ಮಾಹಿತಿ ಬರ್ತಾ ಇದೆ. ಹಾಗೂ ಯಾರು ಹತ್ಯೆಯನ್ನ ಮಾಡಿದ್ದವರು ಅವರು ಅಬ್ದುಲ್ ರೆಹಮಾನ್ ಪರಿಚಯಸ್ಥರೇ ಅನ್ನುವಂಥ ರೀತಿಯ ವಿಚಾರ ಕೂಡ ಇದೆ. ಹಾಗಾಗಿ ಆರೋಪಿಗಳನ್ನ ಶೀಘ್ರ ಬಂಧನ ಮಾಡಿ ಅವರನ್ನ ವಶಕ್ಕೆ ಪಡಿಬೇಕು ಪೊಲೀಸರು. ಈಗಾಗಲೇ 5 ತಂಡಗಳನ್ನ ರಚನೆ ಮಾಡಲಾಗಿದೆ. ವಿಜಯ ಪ್ರಕಾಶ್ ಅನ್ನುವಂಥ DYSP ಅವರ ನೇತೃತ್ವದಲ್ಲಿ ತಂಡ ರಚನೆ ಆಗಿರುವಂತದ್ದು. ಆರೋಪಿಗಳಿಗೋಸ್ಕರ ತೀವ್ರ ತಲಾಶ್ ಅನ್ನುವಂಥದ್ದು ಆರಂಭವಾಗಿದೆ. ಇದು ಮೇಲ್ನೋಟಕ್ಕೆ ಒಂದು ರೀತಿ ರಿವೆಂಜ್ ಮರ್ಡರ್, ಸುಹಾಸ್ ಶೆಟ್ಟಿಯ ಒಂದು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರತೀಕಾರದ ಹತ್ಯೆ ಅನ್ನುವ ರೀತಿಯ ಅನುಮಾನಗಳು, ಆರೋಪಗಳು ಸದ್ಯ ಮೂಡಿದೆ. ಹಾಗಾಗಿ ಕರಾವಳಿ ಬೂದಿ ಮುಚ್ಚಿದ ಕೆಂಡದ ರೀತಿಯ ವಾತಾವರಣದಲ್ಲಿದೆ. ಆದಷ್ಟು ಬೇಗ ಆರೋಪಿಗಳ ಬಂಧನವಾದರೆ ಪರಿಸ್ಥಿತಿ ಮತ್ತೆ ಒಂದು ಶಾಂತ ಸ್ಥಿತಿಗೆ ಬರುವಂತಹ ಸಾಧ್ಯತೆ ಇದೆ. ಹಾಗೂ ಮತ್ತೆ ಇಂಥ ಪ್ರತೀಕಾರಗಳು, ಮತ್ತೆ ಇಂಥ ಕೊಲೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗದಿರುವಂಥ ರೀತಿಯಲ್ಲೂ ಕೂಡ ಅಲರ್ಟ್ ಆಗಬೇಕಾಗಿದೆ. ಮೇ 30ರವರೆಗೂ ಕೂಡ ನಿಷೇಧಾಜ್ಞೆಯನ್ನ ಹೇರಲಾಗಿದೆ. ಮಂಗಳೂರು ಕಮಿಷನರೇಟ್ ವ್ಯಾಪ್ತಿ ಸೇರಿದಂತೆ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಇವತ್ತು ಒಂದು ಅಘೋಷಿತ ಬಂದ್ಗೆ ಕರೆ ಕೊಡಲಾಗಿತ್ತು. ಅನೇಕ ಬಸ್ಸುಗಳ ಮೇಲೆ ಕಲ್ಲು ತೂರಾಟವನ್ನು ನಡೆಸಲಾಗಿತ್ತು, ಶೋರೂಮ್ಗಳ ಮೇಲೆ ಕಲ್ಲು ತೂರಾಟವನ್ನು ನಡೆಸಲಾಗಿತ್ತು. ಈಗಾಗಲೇ ಏನು ಹತ್ಯೆಗೀಡಾಗಿರುವಂತಹ ಅಬ್ದುಲ್ ರೆಹಮಾನ್ನ ಒಂದು ಅಂತ್ಯ ಸಂಸ್ಕಾರ ಆಗಿದೆ ಅನ್ನುವಂಥ ರೀತಿಯ ಒಂದು ಮಾಹಿತಿ ಸದ್ಯ ಕೇಳಿ ಬರ್ತಾ ಇದೆ. ಆತನ ಊರಿನಲ್ಲಿ ಅಂದ್ರೆ ಕೊಳತಮಜಲಿನ ಒಂದು ಸ್ಥಳೀಯ ದರ್ಗಾದಲ್ಲಿ, ಮಸೀದಿಯಲ್ಲಿ ಈ ಪ್ರಕ್ರಿಯೆಗಳು ನೆರವೇರಿದೆ. ಸಾವಿರಾರು ಸಂಖ್ಯೆಯಲ್ಲಿ ಬಂದು ಜನ ಅಲ್ಲಿ ಆತನ ಅಂತಿಮ ದರ್ಶನವನ್ನ ಪಡೆದಿದ್ದಾರೆ. ಈಗ ಎಲ್ಲರ ಆಗ್ರಹ ಏನು ಅಂದ್ರೆ ಆರೋಪಿಗಳ ಬಂಧನ ಆಗಬೇಕು ಮತ್ತು ಮುಂದಕ್ಕೆ ಇಂತಹ ಘಟನೆಗಳು ಮರುಕಳಿಸದಂತೆ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ದಿಟ್ಟ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಪ್ರಭು.
ಅಂದ್ರೆ ಆದಿತ್ಯ, ಈಗ ನಾವು ನೋಡ್ತಾ ಇದ್ದೀವಲ್ವಾ, ಈ ಹಿಂದೆ ಸುಹಾಸ್ ಶೆಟ್ಟಿ ಕೊಲೆ ಆದಾಗ ಆ ಟೈಮ್ನಲ್ಲಿ ಹಿಂದೂ ಸಂಘಟನೆಯವರು ಅಥವಾ ಕೆಲ ಹಿಂದೂಗಳು ಅಲ್ಲಿ ಯಾರೆಲ್ಲ ಮುಸ್ಲಿಮರು ಸಿಗ್ತಾರೋ, ಅಂದ್ರೆ ಟಾರ್ಗೆಟ್ ಮುಸ್ಲಿಂ ಇಲ್ಲಿ ಅಥವಾ ಟಾರ್ಗೆಟ್ ಇಲ್ಲಿ ಹಿಂದೂ, ಈ ರೀತಿ ಆಗ್ತಾ ಹೋದ್ರೆ ಅಲ್ಲಿ ಅಮಾಯಕರು ಬದುಕೋದೇ ಕಷ್ಟ, ಓಡಾಡೋದೇ ಕಷ್ಟ ಆಗ್ಬಿಡ್ತಿದೆ ಆ ಕರಾವಳಿ ಭಾಗದಲ್ಲಿ ಅಂತ ಹೇಳಿ. ಅಂದ್ರೆ ಈಗ ಆ ಧರ್ಮವನ್ನು ಟಾರ್ಗೆಟ್ ಮಾಡಬೇಕು, ಯಾರು ಸಿಗ್ತಾರೋ ಅವ್ರನ್ನ ಹೊಡೆದಾಕೋದು, ಈ ರೀತಿ ಮನಸ್ಥಿತಿಗಳು ಅಲ್ಲಿ ಬೇರೂರಿದೆಯಾ ಅಂತೇಳಿ ಹೇಗೆ?
ನಿಜಕ್ಕೂ ಕೂಡ ಪ್ರಭು, ಯಾಕಂದ್ರೆ ಈಗ ಒಂದು ಅಮಾಯಕರು ರಸ್ತೆಗಿಳಿಯದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇವತ್ತು ಉದ್ಯೋಗ, ಕಾಲೇಜಿಗೆ ಹೋಗುವಂತವರಿಗೂ ಕೂಡ ಸಾಕಷ್ಟು ಸಮಸ್ಯೆಗಳಾಗಿದೆ ಮತ್ತು ತಮ್ಮ ತಮ್ಮ ವ್ಯಾಪಾರವನ್ನ ಮಾಡುವಂತ ನಿಟ್ಟಿನಲ್ಲಿ ಯಾವುದೇ ಒಂದು ಮುಸ್ಲಿಂ ಸಂಘಟನೆಗಳು ಇವತ್ತು ಬಂದಿಗೆ ಕರೆ ಕೊಟ್ಟಿರಲಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಮಾತ್ರ ಈ ಒಂದು ಸಂದೇಶ ವೈರಲ್ ಆಗಿತ್ತು. ಅದರ ಆಧಾರದ ಮೇಲೆ ಅನೇಕ ಕಡೆಗಳಲ್ಲಿ ಬಸ್ಸುಗಳು ರಸ್ತೆಗಿಳಿದಂತ ಸಂದರ್ಭ ಅದರ ಮೇಲೆ ಕಲ್ಲು ತೂರಾಟ ನಡೆದಿದೆ. ಒಂದಿಷ್ಟು ಶೋರೂಮ್ಗಳ ಮೇಲೂ ಕೂಡ ಕಲ್ಲು ತೂರಾಟ ನಡೆದಿದೆ. ಜನರು ಒಂಥರ ಆತಂಕದಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಈಗ ಕೊಲೆಗೀಡಾಗಿರುವಂತಹ ಅಬ್ದುಲ್ ರೆಹಮಾನ್ಗೆ ಯಾವುದೇ ರೀತಿಯ ಒಂದು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ. ಆದರೆ ಯಾವ ಕಾರಣಕ್ಕೋಸ್ಕರ ಇವರನ್ನು ಹತ್ಯೆ ಮಾಡಿದ್ದಾರೆ ಅನ್ನುವಂಥದ್ದು ಇನ್ನು ಬಹಳ ನಿಗೂಢವಾಗಿ ಉಳಿದಿದೆ. ಪೊಲೀಸರು ಕೂಡ ಈ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೊಡ್ತಾ ಇಲ್ಲ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಈತೊಬ್ಬ ಅಮಾಯಕ, ಯಾವುದೇ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲದೆ ಇದ್ರೂ ಕೂಡ ಈತನನ್ನ ಮರ್ಡರ್ ಮಾಡಲಾಗಿದೆ ಅನ್ನೋ ರೀತಿಯ ಒಂದು ಆಕ್ರೋಶ ಸದ್ಯ ಸಮಾಜದಲ್ಲಿ ನಿರ್ಮಾಣ ಆಗಿದೆ. ಇದು ಯಾರ ಮೇಲೂ ಬೇಕಾದರೂ ತಿರುಗಿ ಬೀಳುವಂತ ಸಾಧ್ಯತೆ ಇದೆ. ಹಾಗಾಗಿ ಜನ ಒಂದು ರೀತಿ ಆತಂಕದಲ್ಲಿದ್ದಾರೆ. ಪೊಲೀಸರು ಜನರಿಗೆ ಒಂದು ಆತ್ಮವಿಶ್ವಾಸವನ್ನು ತುಂಬುವಂತ ನಿಟ್ಟಿನಲ್ಲೂ ಕೂಡ ಪ್ರಯತ್ನ ಪಡಬೇಕಾಗಿದೆ. ಅನೇಕ ಕಡೆಗಳಲ್ಲಿ ಅಂದ್ರೆ ಕೋಮು ಸೂಕ್ಷ್ಮ ಪ್ರದೇಶಗಳೇನಿದೆಯೋ ಇಲ್ಲಿ ಹೆಚ್ಚುವರಿ ಪೊಲೀಸರ ನಿಯೋಜನೆ ಆಗಿದೆ. ಉಡುಪಿ, ಚಿಕ್ಕಮಗಳೂರು, ಉತ್ತರ ಕನ್ನಡದಿಂದಲೂ ಕೂಡ, ಮೈಸೂರಿನಿಂದಲೂ ಕೂಡ ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿಗಳನ್ನ ಇಲ್ಲಿ ಕರೆದುಕೊಂಡು ಬಂದಿದ್ದಾರೆ. ADGP Hitendra ಅವರು ಕೂಡ ಸದ್ಯ ಬಂಟ್ವಾಳದ ಆ ಒಂದು ಪ್ರದೇಶಕ್ಕೆ ಹೋಗಿ ಈಗ ಬಂಟ್ವಾಳ ಪೊಲೀಸ್ ಠಾಣೆಯಲ್ಲಿ ಒಂದು ವಿಶೇಷ ಸಭೆಯನ್ನು ಅಧಿಕಾರಿಗಳ ಜೊತೆಗೆ ನಡೆಸ್ತಾ ಇದ್ದಾರೆ. ಶೀಘ್ರವೇ ಆರೋಪಿಗಳ ಬಗ್ಗೆ ಮಾಹಿತಿ ಸಿಗುವಂತ ಸಾಧ್ಯತೆ ಇದೆ. ಪ್ರಭು.
Thank you Aditya ತಮ್ಮೆಲ್ಲ ಮಾಹಿತಿಗಾಗಿ.